ಥೂ ಪೋ ತಗೋಬೇಡ ಪಿ.
ಅದ್ ಗಿಲ್ಲಿ, ನಿನ್ ಬಾಯ್ ಮುಚ್ಕೊಂಡ್ ಕುತ್ಕೊಂಡ್ ಥು.
ಥೂ, ಯಾಕೆ ಹಿಂಗ್ ಆಡ್ತಾ ಇದೆಯಾ? ಏ ಥೂ.
BiggBossKannada ಮನೆಯಲ್ಲಿ ಈ ವಾರ ನೀಡಲಾದ ಚಟುವಟಿಕೆ ಮನೆಯಲ್ಲಿ ಭಾರೀ ಉದ್ವಿಗ್ನತೆಯನ್ನ ಉಂಟುಮಾಡಿದೆ. ಕ್ಯಾಪ್ಟನ್ ಮಾಳು, ಸ್ಪರ್ಧಿಗಳು ಧ್ರುವ, ಸುಧಿ ಮತ್ತು ರಾಶಿಕಾ ನಡುವೆ ನಡೆದ ಮಾತಿನ ಚಕಮಕಿ ವೈಯಕ್ತಿಕ ನಿಂದನೆಯ ಮಟ್ಟಕ್ಕೆ ತಲುಪಿದ್ದು, ಮನೆಯ ವಾತಾವರಣವನ್ನ ಸಂಪೂರ್ಣವಾಗಿ ಬಿಸಿ ಮಾಡಿದೆ. ಪ್ರೋಮೋದಲ್ಲಿ ಕಾಣಿಸಿಕೊಂಡಂತೆ ಮನೆಯಲ್ಲಿ ನಡೆದ ಚಟುವಟಿಕೆಯಲ್ಲಿ ಕ್ಯಾಪ್ಟನ್ ಮಾಳು ಅವರಿಗೆ ಇತರ ಸ್ಪರ್ಧಿಗಳ ಮೇಲೆ ಕೆಸರು ಅಥವಾ ಸಗಣಿ ಮಿಶ್ರಿತ ನೀರು ಸುರಿಸುವ ಜವಾಬ್ದಾರಿ ನೀಡಲಾಗಿತ್ತು. ಕಾರ್ಯದ ಸಮಯದಲ್ಲಿ ಮಾಳು ಧ್ರುವನತ್ತ ವ್ಯಂಗ್ಯವಾಗಿ ಇವನ ತಲೆಯಲ್ಲಿ ಬರೀ ಸಗಣಿ ತುಂಬಿದೆ ಎಂದು ಹೇಳಿದ್ದು ವಾಗ್ವಾದಕ್ಕೆ ಕಾರಣವಾಯಿತು. ಈ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಸುಧಿ, ನಿನ್ನನ್ನು ಕ್ಯಾಪ್ಟನ್ ಮಾಡಬೇಕಿದ್ದರೆ ಅವನ ತಲೆಯಲ್ಲಿ ಬರೀ ಸಗಣಿಯೇ ತುಂಬಿತ್ತು ಎಂದು ಹೇಳಿದ್ದಾರೆ. ಇದಕ್ಕೆ ಮಾಳು ಪ್ರತಿಯಾಗಿ ಯಾರ್ಯಾರಿಗೆ ಏನೇನ್ ಕೊಡಬೇಕು ಅನ್ನೋದು ನನಗೆ ಗೊತ್ತಿದೆ ಎಂದು ಉತ್ತರಿಸಿದ್ದಾರೆ. ಇಲ್ಲಿಗೆ ನಿಲ್ಲಿಸದ ಸುಧಿ, ನಿನ್ ಜೊತೆ ಮಾತನಾಡುವುದೇ ವ್ಯರ್ಥ, ನಿನಗೆ ಆಟ ಅರ್ಥ ಆಗಿಲ್ಲ ಎಂದಿದ್ದಾರೆ. ಮಾಳು ಇದಕ್ಕೆ ಪ್ರತಿಯುತ್ತರವಾಗಿ ನನಗೆ ಯಾವ ಹುಚ್ಚೂ ಇಲ್ಲ ಎಂದು ಪ್ರತಿಕ್ರಿಯಿಸಿದರು. ಇದಕ್ಕೆ ಸುಧಿ ಮತ್ತಷ್ಟು ಕಿಡಿ ಹಚ್ಚುವಂತೆ, ಹುಚ್ಚು ಬರಲು ಮೊದಲು ತಲೆ ಇರಬೇಕು, ನಿನ್ಗೆ ಆ ತಲೆ ಇಲ್ಲ ಎಂದು ಹೇಳಿದ್ದಾರೆ. ಮಾಳು ಕೂಡ ತಿರುಗಿ ನನ್ನ ಬಗ್ಗೆ ಮಾತನಾಡಲು ನಿನಗೆ ಯಾವುದೇ ಯೋಗ್ಯತೆ ಇಲ್ಲ ಎಂದು ಕಟುವಾಗಿ ಉತ್ತರಿಸಿದ್ದಾರೆ. ಇದಾದ ಬಳಿಕ ರಾಶಿಕಾ ವಿರುದ್ಧ ಮಾಳು ನಿಂದನೆ ಮಾಡಿದ್ದಾರೆ. ಚಟುವಟಿಕೆ ಸಂದರ್ಭದಲ್ಲಿ ಮಾಳು ರಾಶಿಕಾ ಅವರ ಮೇಲೆ ದ್ರವ ಸುರಿಸುತ್ತಾರೆ. ಅವರನ್ನು ಕಸ ಎಂದು ನಿಂದಿಸಿದ್ದರೆಂಬ ದೃಶ್ಯ ಪ್ರಸಾರದಲ್ಲಿ ಕಾಣಿಸಿಕೊಂಡಿದೆ. ರಾಶಿಕಾ ಈ ವರ್ತನೆಗೆ ತೀವ್ರವಾಗಿ ಪ್ರತಿಕ್ರಿಯಿಸಿದ್ದಾರೆ. ನನ್ನನ್ನು ಕಸ ಅಂತ ಹೇಳಿ ನನ್ನ ಮೇಲೆ ದ್ರವ ಸುರಿಯೋಕೆ ನಿನಗೆ ಯಾರು ಹಕ್ಕು ಕೊಟ್ಟಿದ್ದು ಎಂದು ಪ್ರಶ್ನಿಸಿದ್ದಾರೆ. ಈ ವೇಳೆ ಸ್ಪರ್ಧಿ ಗಿಲ್ಲಿ ಮಧ್ಯೆ ಪ್ರವೇಶಿಸಿ ಹೀಗೆ ತೂ ಎಂದು ನಿಂದಿಸುವುದು ಸರಿಯಲ್ಲ ಎಂದು ರಾಶಿಕಾ ಅವರಿಗೆ ಆಕ್ಷೇಪ ವ್ಯಕ್ತಪಡಿಸಿದ್ರು. ಇದರಿಂದ ಗಿಲ್ಲಿ ಮತ್ತು ರಾಶಿಕಾ ನಡುವೆಯೂ ಮತ್ತೊಂದು ಮಾತಿನ ಚಕಮಕಿ ನಡೆದಿದ್ದು, ಪರಸ್ಪರ ತೀವ್ರ ಪದಗಳ ವಿನಿಮಯ ನಡೆಯುತ್ತೆ. ಈ ಘಟನೆಯು ಬಿಗ್ ಬಾಸ್ ಮನೆಯಲ್ಲಿ ಶಾಂತಿಯ ವಾತಾವರಣವನ್ನ ಸಂಪೂರ್ಣವಾಗಿ ಕಳೆದು ಹಾಕಿದೆ. ಸ್ಪರ್ಧಿಗಳ ವೈಯಕ್ತಿಕ ನಿಂದನೆ, ಕೋಪದ ಭಾವನೆಗಳು ಮತ್ತು ಅಸಹನೆಯ ಪ್ರದರ್ಶನವು ಪ್ರೇಕ್ಷಕರಲ್ಲೂ ಭಾರೀ ಚರ್ಚೆಗೆ ಕಾರಣವಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.